ಈ ಐದು ಹದಿನಾಲ್ಕು ಇಪ್ಪತ್ತ್ಮೂರು ತುಂಬ ಪವರ್ಫುಲ್ ಅಂತ ಒಂದು ಅದ್ಭುತವಾದ ಒಂದು ಡೇಟ್ ಆಗುತ್ತೆ. ಐದು ಐದು ಮತ್ತು ಐದು ಅನ್ನೋ ನಂಬರ್ಸು ಸಿಕ್ಕಾಪಟ್ಟೆ ಲಕ್ಕನ್ನು ತಂದು ಕೊಡುತ್ತೆ. ಅದರಲ್ಲೂ ಕೂಡ ನೀವು ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇರೋಕ್ಕಿಲ್ಲ. ಐದು ಹದಿನಾಲ್ಕು ಇಪ್ಪತ್ತ್ಮೂರು ತುಂಬ ರಾಜಯೋಗದ ಡೇಟ್ಸ್ ಅಂತ ಹೇಳುತ್ತೆ. ನೀವು ಏನೆಲ್ಲ ಪುಣ್ಯ ಮಾಡಿರ್ತೀರೋ ಗೊತ್ತಿಲ್ಲ, ಈ ಡೇಟಲ್ಲಿ ಹುಟ್ಟೋಕ್ಕೆ, ಈ ಈ ತಿಂಗಳಲ್ಲಿ ಹುಟ್ಟೋಕ್ಕೆ ನೀವು ತುಂಬ ಭಾಳ ಪುಣ್ಯ ಮಾಡಿರ್ತೀರ ಅಂತ ಹೇಳುತ್ತೆ. ಯಾಕಂದರೆ ನವಂಬರ್ ಮಂತಲ್ಲಿ ಐದನೇ ತಾರೀಕು ತುಂಬ ರಾಜಯೋಗವನ್ನು ಕೊಡುತ್ತೆ. ಅಪಾರವಾದ ಒಂದು ಕೀರ್ತಿಯನ್ನು, ಸಕಲ ಸಂಪತ್ತು, ಐಶ್ವರ್ಯನ ಕೊಡುತ್ತೆ. ತುಂಬ ರಾಜಯೋಗ ಡೇಟ್ಸ್ ನೀವು ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಂಥ ಒಂದು ರಾಜಯೋಗದನ್ನ ಒಂದು ಕೊಡ್ತಾ ಹೋಗುತ್ತೆ. ಅದರಲ್ಲೂ ನೀವು ಏನೆಲ್ಲ ಅದೃಷ್ಟವನ್ನು ಪಡ್ಕೋತೀರ ಅನ್ನೋದೇ ನನಗೆ ಗೊತ್ತಿಲ್ಲ. ಯಾಕಂದರೆ ನಿಮ್ಮ ಯೋಗನ ನಿಮ್ಮೊಬ್ರಿಗೆ ಮಾತ್ರ ಗೊತ್ತು. ತುಂಬ ರಾಜಯೋಗ, ವೆರಿ ಸಕ್ಸಸ್ಸು, ವೆರಿ ಬ್ಯೂಟಿಫುಲ್ ಡೇಟ್ಸ್ಗಳು ಇದೆಲ್ಲವೂ ಕೂಡ ಅಷ್ಟ ಐಶ್ವರ್ಯನೂ ಕೊಡುತ್ತೆ. ನೀವು ನೀವು ಏನಂತ ತಿಳ್ಕೊಂಡಿರೋ ಗೊತ್ತಿಲ್ಲ, ನಿಮ್ಮ ಲೈಫಲ್ಲಿ ನೀವು ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇರೋಕ್ಕಿಲ್ಲ ಅಂಥ ಒಂದು ಯೋಗವನ್ನು ದೇವರು ಭಗವಂತ ಕೊಡ್ತಾನೆ. ಮತ್ತು ತುಂಬ ದೊಡ್ಡ ಸಾಧನೆ ಮಾಡ್ತಾರೆ ಈ ಡೇಟಲ್ಲಿ ಹುಟ್ಟುಬಿಟ್ರೆ. ಅಪಾರವಾದ ಕೀರ್ತಿಯನ್ನು, ಸಕಲ ಸಂಪತ್ತು, ಐಶ್ವರ್ಯನ ಕೊಡುತ್ತೆ. ತುಂಬ ಲಕ್ ಬರುತ್ತೆ. ಮತ್ತು ನಾಲ್ಕನೇ ತಾರೀಕಲ್ಲಿ ನೀವು ಹುಟ್ಟಿದ್ರೆ ತುಂಬ ರಾಜಯೋಗವನ್ನು ಬೇಕು ಅನ್ನೋರಿಗೆ ನಾನು ಹೇಳ್ತೀನಿ ಕೇಳಿ. ತುಂಬ ರಾಜಯೋಗವನ್ನು ನಾಲ್ಕನೇ ತಾರೀಕಲ್ಲಿ ಹುಟ್ಟಂಥವ್ರಿಗೆ ತುಂಬ ರಾಜಯೋಗವನ್ನು ಕೊಡೋಕ್ಕೆ ಭಾಳ ವೈಬ್ರೇಷನ್, ತುಂಬ ರಾಜಯೋಗವನ್ನು ಕೊಡೋಕ್ಕೆ ನನ್ನ ತಿಳಿದಿರೋ ಪ್ರಕಾರ, ನಾನು ನಾನು ತಿಳಿದಿರೋ ಪ್ರಕಾರ ನಾಲ್ಕನೇ ತಾರೀಕಲ್ಲಿ ಹುಟ್ಟಿದಂಥವ್ರಿಗೆ ವಿಪರೀತ ನೋವು, ಕಾಯಿಲೆಗಳು, ರೋಗಗಳು ಜಾಸ್ತಿ ಆಗದೇ ಇರೋ ಥರ ಇರ್ದಿರೋ ಥರ ನೀವು ನೋಡ್ಕೊಳ್ಳಿ. ಯಾಕಂದರೆ ತುಂಬ ರ ಕಾಯಿಲೆಗಳನ್ನು ಅತಿ ಹೆಚ್ಚು ಅಟ್ಯಾಕ್ ಮಾಡುತ್ತೆ. ಆಗದಿರೋ ಥರ ಒಂದು ವೈಬ್ರೇಷನ್. ನೀವು ನನ್ನ ಒಂದು ಪ್ರಕಾರ ತುಂಬ ಲಕ್ ಬರಬೇಕು ಅಂದರೆ ನೀವು ಯಾವಾಗಲೂ ಶುಕ್ರಗ್ರಹದ ಫು ಆರಾಧನೆ ಮಾಡಿ, ಗುರುಗ್ರಹನ ಆರಾಧನೆ ಮಾಡಿ. ಒಂದು ಸರಿ ತಿರುಪತಿಗೆ ಹೋಗಿ ಬಂದರೆ ನಿಮ್ಗೆ ತುಂಬ ಲಕ್ಕನ್ನು ಅತಿ ಹೆಚ್ಚು ಕೊಡುತ್ತೆ. ಅತಿ ಹೆಚ್ಚು ನಿಮ್ಮ ಲಕ್ಕು ನಿಮಗೆ ಭಯಂಕರ ಲಕ್ ಕೊಡುತ್ತೆ. ತುಂಬ ಹೇಳಿದ್ದನ್ನು ಭಗವಂತ ಕೊಡ್ತಾನೆ. ಅಂಥ ಒಂದು ಯೋಗ ಡೇಟ್ ಆಫ್ ಬರ್ತು. ಆ ಡೇಟನ್ನು ನೀವು ಕರೆಕ್ಟಾಗಿ ಬಳಸ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಏಳನೇ ತಾರೀಕು ಭಾಳ ವಿಶೇಷವಾಗಿ ಏಳು ಅನ್ನೋ ನಂಬರ್ಸ್ ಇದೆಯಲ್ಲ, ಸೆವೆನ್ ಆ್ಯಂಡ್ ನೈನ್ ಕಾಂಬಿನೇಷನ್, ಬರೀ ಜಗಳ, ಹೊಡೆದಾಟ, ಈ ಥರದ ಒಂದು ಕ್ಲಾ ಇದು ಈ ಥರದ ಒಂದು ಪ್ರಾಬ್ಲಮಲ್ಲಿ ಸಿಗಾಕತ್ತೀರ. ಒಂಬತ್ತು ಏಳನೇ ತಾರೀಕಲ್ಲಿ ಯಾರು ಹುಟ್ತೀರಾ, ಹದಿನಾರನೇ ತಾರೀಕಲ್ಲಿ ಯಾರು ಹುಟ್ತೀರಾ? ಅದೇ ಥರ ಮಿರಾಕಲ್ ಹದಿನಾರನೇ ತಾರೀಕು ಏಳು ಹದಿನಾರು ಇಪ್ಪತ್ತೈದು ಇದು ನೋಡಿರ್ಬೋದು. ಆದಷ್ಟು ದರ್ಶನ್ ಅವರು ಹದಿನಾರನೇ ತಾರೀಕು, ಕುಮಾರಸ್ವಾಮಿ ಹದಿನಾರನೇ ತಾರೀಕು ಯಾವಾಗಲೂ ಕ್ರಾಶ್ ಆಗ್ತಾ ಇರುತ್ತೆ. ಇವ್ರು ರಾಜಕೀಯದಲ್ಲ, ಇವ್ರು ಸಿನಿಮಾದಲ್ಲಿ ಆಗುತ್ತೆ. ಈ ಕಾಂಬಿನೇಷನ್ ಯಾವಾಗಲೂ ನೆಗೆಟಿವ್ ಕಾಂಬಿನೇಷನ್ ಅಟ್ಯಾಕ್ ಮಾಡುತ್ತೆ. ಈ ನೀವು ಆ ಕ್ರಿಕೆಟ್ ಪ್ಲೇಯರ್ ಅಷ್ಟೇ, ಆಸ್ಟ್ರೇಲಿಯಾ ಪ್ಲೇಯರ್ ಒಬ್ಬ ಇದ್ದಾನೆ ಇದೇ ಡೇಟಲ್ಲಿ, ಅವ್ರು ಆರ್ ಸಿ ಬಿ ಬೆಂಗಳೂರಿಗೂ ಆಡಿದರು, ಏನು ಅಂತೇನಿಲ್ಲ, ಡೆಲ್ಲಿಗೆ ಚೆನ್ನಾಗಿ ಆಡ್ತಾರೆ. ಈ ಕಾಂಬಿನೇಷನ್ ಇದ್ರಲ್ಲಿ ಹುಟ್ ಇದ್ರಲ್ಲಿ ಹುಟ್ಟೋರಿಗೆ ಬರೀ ಜಗಳ, ಮನಸ್ತಾಪಗಳು. ಇವ್ರದನ್ನ ನೇಮ್ಗಳು ಈ ತಿಂಗಳಲ್ಲಿ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ತುಂಬ ಒಂಬತ್ತು ಬರೋದ್ರಿಂದ ಅವತ್ತು ಏನಾದ್ರು ಒಂದು ಫ್ಲೈಟ್ ಅನಾಹುತ, ಟ್ರೈನ್ ಅನಾಹುತ, ತುಂಬ ದುರ್ಘಟನೆಗಳು ಸಾಕಷ್ಟು ನಡೀತಾ ಹೋಗುತ್ತೆ. ಇದು ಏಳನೇ ತಾರೀಕು ಈ ತಿಂಗಳು ನೋಡ್ತೀರಿ. ಯಾಕಂದರೆ ಇದು ನಾನು ಈ ವರ್ಷ ಹೇಳಿದಂಥ ಎಲ್ಲ ಡೇಟ್ಗಳು ಆಗ್ತವೆ. ಆದರೆ ಈ ತಿಂಗಳಲ್ಲಿ ನಾನು ತುಂಬ ಎದುರಿರೋ ತಿಂಗಳು ಒಂಬತ್ತನೇ ತಿಂಗಳು ಮತ್ತು ನವಂಬರ್ ತಿಂಗಳು, ಇವೆರಡೂ ಕೂಡ ತುಂಬ ವೆರಿ ಡೇಂಜರ್ ತಿಂಗಳು. ಇದನ್ನು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಅವತ್ತಿನ ದಿವಸ ಏಳನೇ ತಾರೀಕು, ಹದಿನಾರನೇ ತಾರೀಕು, ಇಪ್ಪತ್ತೈದನೇ ತಾರೀಕು ಯಾವತ್ತೂ ಕೂಡ ಇವತ್ತು ಅವತ್ತು ಎಲ್ಲೂ ಯಾರು ಜರ್ನಿ ಮಾಡೋಕ್ಕೆ ಹೋಗಬೇಡಿ, ತುಂಬ ಅಪಾಯವನ್ನು ತಂದುಕೊಡುತ್ತೆ.
ಅದೇ ಥರ ಈ ಈ ಎಂಟನೇ ತಾರೀಕಲ್ಲಿ ಯಾರು ಹುಡ್ತಾರೆ, ಏಯ್ಟ್ ಆ್ಯಂಡ್ ನೈನ್ ಕಾಂಬಿನೇಷನ್ ಅಂದರೆ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಈ ಕಾಂಬಿನೇಷನಲ್ಲಿ ಹುಟ್ಬಿಟ್ರೆ ಇವ್ರ ಮಕ್ಕಳಿದ್ದಿರೋ ಹೆಂಡ್ತಿರೋರಿಗೆಲ್ಲ ಅನ್ನನೇ ಹಾಕೋಕ್ಕಲ್ಲ. ನಾನು ಈ ಥರ ಕಾಂಬಿನೇಷನ್ ನೋಡಿದ್ನಲ್ಲಿ ತುಂಬ ಜಾತಕಗಳನ್ನ ಪ್ರಿಡಿಕ್ಷನ್ ಮಾಡಿದ್ನಲ್ವ. ಎಂಟನೇ ತಾರೀಕು ಬಿಟ್ಬಿಟ್ಟು ಟೋಟಲ್ ನಂಬರ್ ಒನ್ ಬಂದುಬಿಟ್ರೆ ಇವರಿಗೆ ಇವ್ರ ಹೆಂಡ್ತಿನೂ ಅನ್ನ ಹಾಕಲ್ಲ, ಮಕ್ಕಳಾಗ ಅನ್ನ ಹಾಕೋಕ್ಕಲ್ಲ. ಖಂಡಿತಲ್ಲೂ ಕೂಡ ಗಂಡು ಮಕ್ಕಳು ಲೂಸ್ ಆಗಬೇಕಾಗುತ್ತೆ. ಇವರು ಮದುವೆ ಆದಮೇಲೆ ಮಕ್ಕಳನ್ನ ಓದಿಸ್ತೀರಾ, ಡಾಕ್ಟ್ರು ಮಾಡಿಸ್ತೀರಾ, I A S ಮಾಡಿಸ್ತೀರಾ, ಕೆ ಎ ಎಸ್ ಮಾಡಿಸ್ತೀರಾ, ಆದರೆ ನಿಮ್ಮನ್ನು ಯಾವ ನಾಯಿ ಅನ್ನಲ್ಲ. ಹಂಡ್ರೆಡ್ ಪರ್ಸೆಂಟ್ ವಿದ್ಯಾವಂತರಾಗಿದ್ರು ಮಕ್ಕಳು ನಿಮ್ಗೆ ಅದೇನೋ ಭಗವಂತ ಆ ಜನ್ಮವನ್ನು ನಿಮ್ಮಿಬ್ರಿಗೂ ಮಕ್ಕಳು ಮಕ್ಕಳನ್ನ ಬೆಳೆಸೋಕ್ಕೆ ಮಾತ್ರ ಯೋಗ ಇರುತ್ತೆ. ಬೆಳೆದ್ಮೇಲೆ ಮಕ್ಕಳು ನಿಮ್ಮನ್ನು ನೋಡಲ್ಲ, ಏನೋ ಒಂದು ಕೆಟ್ಟ ಬುದ್ಧಿ ಬಂದ್ಬಿಡುತ್ತೆ. ಈ ಗ್ರಹಗಳು ಸರಿ ಇರಕ್ಕಲ್ಲ. ಆ ಟೈಮಲ್ಲಿ ಯಾರಿಗೋ ಲೈನ್ ಹೊಡೆದ್ಬಿಡ್ತೀರಾ, ಇಲ್ಲ ಯಾರಿಗೋ ಸಾಲ ಕೊಟ್ಬಿಡ್ತೀರಾ, ಯಾರಿಗೋ ಒಂಥರ ರಿಲೇಷನ್ಶಿಪ್ ಚೆನ್ನಾಗಿರಲ್ಲ, ನಿಮಗೇನೋ ಒಂದು ಕೆಟ್ಟ ಬುದ್ಧಿ, ಒಂದು ಸಣ್ಣ ಕೆಟ್ಟ ಬುದ್ಧಿನ ಇಡೀ ಕುಟುಂಬವನ್ನು ನಿಮ್ಮನ್ನು ದೂರ ಮಾಡಿಸ್ಬಿಡುತ್ತೆ. ಈ ಪ್ರಾಬ್ಲಮಲ್ಲಿ ನೀವು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಈ ಥರದ ಒಂದು ತಲೆನೋವನ್ನ ನೀವು ಅನುಭವಿಸ್ತೀರ. ಮತ್ತು ಈ ಈ ವರ್ಷದಲ್ಲಿ ಈ ತಿಂಗಳಲ್ಲಿ ಒಂಬತ್ತನೇ ತಾರೀಕು ತುಂಬ ಅಪಾಯದದ್ದು ನಂಬರ್ ಒನ್ ಕೆಟ್ಟ ಡೇಟನ್ನೇ ಒಂಬತ್ತು ಹದಿನೆಂಟು ಇಪ್ಪತ್ತೇಳು ತುಂಬ ತುಂಬ ಕೆಟ್ಟ ಡೇಟು. ಈ ಡೇಟಲ್ಲಿ ದಯವಿಟ್ಟು ಯಾರು ಕೂಡ ಪ್ರಪಂಚದಲ್ಲಿ ಕೊತ್ತಂಬರಿ ಸೊಪ್ಪನ್ನು ತರಬೇಡಿ, ಖಂಡಿತ ಅಲ್ಲ ಕೂಡ. ಒಂದು ಟೊಮಾಟೋನು ಕೂಡ ಮನೆಗೆ ತರಬೇಡಿ, ಒಂದು ಈರುಳ್ಳಿನೂ ತರಬೇಡಿ. ಇವ ಆವತ್ತಿನ ದಿವಸ ಏನಾರೋ ಒಂದು ದೊಡ್ಡ ಅನಾಹುತ ಆಗುತ್ತೆ ತುಂಬ. ಇವತ್ತಿನ ದಿವಸ ಒಂದು ಒಳ್ಳೆ ಕೆಲಸ ಮಾಡೋದು. ಮತ್ತು ಈ ಕಾಂಬಿನೇಷನಲ್ಲಿ ಮಕ್ಳು ಯಾರು ಹುಟ್ಟಿದ್ರೆ ಅವ್ರ ಮನೇಲಿ ದಿಢೀರ್ನ ಅಪ್ಪ ಅಮ್ಮ ಡೈವರ್ಸ್ ಆಗ್ಬಿಡ್ತೀರ, ಎರಡು ಮದುವೆ ಆಗುತ್ತೆ. ನಾನು ತುಂಬ ಜನಕ್ಕೆ ಕೇಳ್ತೀನಿ ಈ ಕಾಂಬಿನೇಷನ್. ಇವತ್ತೇ ನಾನು ಲೈವಲ್ಲೆಲ್ಲ ಬಾಯ್ ಬಿಡ್ತೇನೆ, ಇವೆಲ್ಲನೂ ನನ್ನ ಟೇಬಲಲ್ಲಿ ಮಾತಾಡೋ ಮಾತನ್ನು ಇವತ್ತು ಲೈವಲ್ಲಿ ಮಾತಾಡ್ತೀನಿ. ಯಾಕಂದರೆ ಎಲ್ಲರೂ ಕೂಡ ಏನಾಗಿದೆ ಗೊತ್ತಾ, ಇವತ್ತು ಬದುಕಕ್ಕಾಗ್ದಿದ್ದವ್ರಲ್ಲ ಅಸ್ಟ್ರಾಲಜಿ ಹೇಳೋ ಲೆವೆಲ್ಗೆ ಆಗ್ಬಿಟ್ಟವ್ರೆ. ಅಂದರೆ ಅವರೇ ಬದುಕಿರಕ್ಕಲ್ಲ, ಅವ್ರ ಊರವ್ರಿಗೆ ಬದುಕಿಸ್ತಾ ಇರ್ತಾರೆ. ಜ್ಞಾನದಿಂದ ಜ್ಯೋತಿಷ್ಯ ಹೇಳಬೇಕು, ತಿಳ್ಕೊಂಡು ಹೇಳೋದಾದ್ರೆ ಇದೇನು ವಿದ್ಯೆ ಅಲ್ಲ. ಜ್ಯೋತಿಷ್ಯ ಬಂದು ಜ್ಞಾನ, ವಿದ್ಯೆ ವಿದ್ಯೆನ ನೀವು ಪಡ್ಕೊಂಡು ಕೆಲ್ಸಕ್ಕೆ ಹೋಗ್ತೀರ. ಜ್ಯೋತಿಷ್ಯ ಜ್ಞಾನ ಪಡ್ಕೊಂಡೆಲ್ಲ ಜ್ಯೋತಿಷ್ಯ ಹೇಳೋಕ್ಕಾಗಲ್ಲ, ಅದು ನಿಮ್ಮಲ್ಲಿ ಸ್ವತಃ ಮೂಡಿರಬೇಕು ಭಗವಂತನ ಕೃಪೆ. ಇವಾಗೇನು ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ಎಲ್ಲ ಸಿಕ್ಕಿದ್ದಾವೆ, ನಾವು ಅಸ್ಟ್ರಾಲಜರು ಅಂತ ಇಲ್ಲಿ ಎಲ್ಲ ಎಡಿಟ್ ಮಾಡಿ ಹಾಕಿರ್ಬೋದು ಹಂಡ್ರೆಡ್ ಪರ್ಸೆಂಟ್. ನಾನು ಇವತ್ತವರೆಗೂ ಅದನ್ನೆಲ್ಲ ಮಾಡೇ ಇಲ್ಲ ಇವತ್ತವರೆಗೂ, ಅದೇನೋ ಗೊತ್ತಿಲ್ಲ. ನಾನು ನನ್ನ ಪಾಡಿಗೆ ನಾನು ಎಲ್ಲ ಟಿ ವಿ ಚಾನಲ್ಗೆ ಮಾಡ್ಕೊಂಡು ಕೂತ್ಕೊಂಡು ಇಲ್ಲಿವರೆಗೂ ಇನ್ನು ಮುಂದೆ ಮಾಡ್ಕೊಡ್ತೀನಿ. ಅದಕ್ಕೆ ಇನ್ಸ್ಟಾಗ್ರಾಮಲ್ಲಿ ನಾನು ಫ್ರೀ ಕ್ಲಾಸ್ ಮಾಡ್ತೀನಿ, ಎಲ್ಲರೂ ಕೂಡ ಜಾಯಿನ್ ಆಗಿ.
ಹ್ಞೂ ಹ್ಞೂ ಓಕೆ ಗುರುಗಳೇ.
ಅದರಿಂದ ಇವತ್ತಿನ ಡೇಟ್ಸಲ್ಲಿ ಈ ಡೇಟ್ಸ್ ಇದೆಯಲ್ಲ, ಇದು ಭಯಂಕರ ತುಂಬ ಅಪಾಯ, ಭಾಳ ತುಂಬ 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 ಕೆಟ್ಟ ಡೇಟ್ ಅಂತ ಹೇಳುತ್ತೆ.
ಒಂಬತ್ತನೇ ತಾರೀಕು.
ನಾನು ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇರಲ್ಲ. ನೀವು ಏನಂತೀರಂದರೆ ಇಷ್ಟು ಕೆಟ್ಟ ಘಟನೆಗಳು ನಡೆಯೋದು ಇದರಲ್ಲಿ ನಾನು ನೋಡಿರೋ ಪ್ರಕಾರ ಒಂದಲ್ಲ ಒಂದು ಸಮಸ್ಯೆಗಳು ಭಯಂಕರ. ಅಂದರೆ ನನ್ನ ನನ್ನಲ್ಲಿ ಏನೋ ಪ್ರಪಂಚ ಎಲ್ಲ ಏನು ಬೇಕಾದ್ರೂ ಅಲ್ಲೋಲ್ ಕಲ್ಲೋಲ್ ಆಗ್ಬೋದು, ಒಂದಲ್ಲ ಒಂದು ಸಮಸ್ಯೆ ಇರುತ್ತೆ. ಒಂಬತ್ತನೇ ತಾರೀಕು ದಯವಿಟ್ಟು ಯಾರು ಕೂಡ ಫ್ಲೈಟ್ ಇದ್ದರೆ ಫ್ಲೈಟ್ ಕ್ಯಾನ್ಸಲ್ ಮಾಡ್ಕೊಳ್ಳಿ, ಟ್ರೈನ್ ಇದ್ದರೂ ಇದು ಮಾಡ್ಕೊಳ್ಳಿ. ಮತ್ತು ಅತಿ ಹೆಚ್ಚು ಟೆಂಪಲ್ ಕೂಡ ಅತಿ ಹೆಚ್ಚು ಹೋಗಬೇಡಿ. ಮತ್ತು ಅವತ್ತು ಸುಮ್ಮ ಸುಮ್ಮನೆ ಹೋಗಿ ಬಟ್ಟೆ ಎಲ್ಲ ಖರೀದಿ ಮಾಡಬೇಡಿ, ನೀವು ತುಂಬ ಒಂದಲ್ಲ ಒಂದು ಸಮಸ್ಯೆ ಆಗುತ್ತೆ. ಮತ್ತು ಅತಿ ಹೆಚ್ಚು ಈ ಡೇಟಲ್ಲಿ ಯಾರೆಲ್ಲ ಒಂದು ಘಟನೆಗಳನ್ನು ತುಂಬ ಕೇರ್ಫುಲ್ಲಾಗಿರಬೇಕು. ಮತ್ತು ಸರ್ಕಾರ ತುಂಬ ಗಮನವಿರಬೇಕು. ಸರ್ಕಾರ ಒಂಬತ್ತನೇ ತಾರೀಕು, ಹದಿನೆಂಟು, ಇಪ್ಪತ್ತೇಳನೇ ತಾರೀಕು ಇದು ಹೋದ ತಿಂಗಳಲ್ಲಿ ಒಂಬತ್ತನೇ ತಿಂಗಳಲ್ಲಿ ಆಗಿತ್ತು ಈ ಘಟನೆಗಳು ತುಂಬ ನಡೆದಿರೋದ್ರಿಂದ ನೀವು ತುಂಬ ಕೇರ್ಫುಲ್ಲಾಗಿರಿ, ತುಂಬ ಒಳ್ಳೆಯದಾಗಲಿ.
ಓಕೆ. ಹ್ಞೂ ಹ್ಞೂ ಸೊ ಒಂಬತ್ತನೇ ತಾರೀಕು ಬಹಳಷ್ಟು ಕೇರ್ಫುಲ್ ಆಗಿರಬೇಕು ಅಂತ ಹೇಳಿದ್ರೆ.